ದಸರಾ ಹಬ್ಬಕ್ಕೆ ಗೊಂಬೆಗಳ ಸಂಭ್ರಮದ ಮೆರುಗು, 1000ಕ್ಕೂ ಅಧಿಕ ಗೊಂಬೆಗಳ ಪ್ರದರ್ಶನ. ಇದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ನವರಾತ್ರಿ ಹಬ್ಬಕ್ಕೆ ಪ್ರಮುಖ ಆಕರ್ಷಣೆ ದಸರಾ ಬೊಂಬೆ. ಗ್ರಾಮೀಣ ಭಾಗದ ಜನರಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡಲಾಗುತ್ತದೆ. ನವದುರ್ಗೆಯರನ್ನ 9 ದಿನಗಳ ಕಾಲ ಪೂಜಿಸುವ ನವರಾತ್ರಿ ಹಬ್ಬ ಹೆಂಗಳೆಯರ ಪಾಲಿಗೆ ವಿಶೇಷ. ನವರಾತ್ರಿ ಹಬ್ಬಕ್ಕೆ ಮೆರುಗು ತಂದುಕೊಡುವುದು ಬೊಂಬೆಗಳ ಸಾಲು. ನವವಿಧದಲ್ಲಿ ನಡೆಯುವ ದೇವಿ ಆರಾಧನೆಯ ಜೊತೆಗೆ ಮನೆ ಮಂದಿಯೆಲ್ಲ ವಿಶೇಷವಾಗಿ ನವರಾತ್ರಿ ಹಬ್ಬದಲ್ಲಿ ಗೊಂಬೆಗಳನ್ನ ಜೋಡಿಸಿ ಬಂಧು ಬಳಗದವರನ್ನ ಆಹ್ವಾನಿಸಿ ಸಂಭ್ರಮಿಸುತ್ತಾರೆ. ತಾಲೂಕಿನ ಹೊಳವನಹಳ್ಳಿಯ ನಿವೃತ್ತ ಮುಖ್ಯ ಶಿಕ್ಷಕ ದಿವಂಗತ ರಮಾನಂದ್ ಮತ್ತು ಅವರ ಪತ್ನಿ ನಾಗಮಣಿಯವರು ಮನೆಯಲ್ಲಿ ಪ್ರತಿ ವರ್ಷದಂತೆ ದಸರಾ ವೈಭವವನ್ನ ಸಾರುವ ಗೊಂಬೆಗಳನ್ನ ಸುಮಾರು 150 ವರ್ಷದಿಂದ ಆಚರಣೆ ಮಾಡಿಕೊಂಡು ಬರ್ತಿದ್ದಾರೆ. ತಮ್ಮ ಮನೆಯಲ್ಲಿ ಸುಮಾರು 1000ಕ್ಕೂ ಅಧಿಕ ಗೊಂಬೆಗಳನ್ನ ಕೂರಿಸಿ ಮನೆ ಅಕ್ಕಪಕ್ಕದ ಮುತ್ತೈದೆಯರು ಹಾಗೂ ಮಕ್ಕಳನ್ನ ಕರೆದು ಪೂಜೆಯನ್ನ ಮಾಡುತ್ತಾರೆ. ವಿಶೇಷ ಪೂಜೆ ಮತ್ತು ಭಜನೆ. ನವರಾತ್ರಿಯ ಪ್ರಯುಕ್ತ ಮನೆಯಲ್ಲಿ 9 ದಿನಗಳ ಕಾಲ ಪ್ರತಿನಿತ್ಯ ಮುತ್ತೈದೆಯರು ಹಾಗೂ ಮಕ್ಕಳು ಮನೆಗೆ ಭೇಟಿ ನೀಡಿ ಭಜನೆ ಮತ್ತು ವಿಶೇಷ ಪೂಜೆಗಳಲ್ಲಿ ಪಾಲ್ಗೊಂಡು ನವರಾತ್ರಿಯ ದಿನಗಳನ್ನ ಸಂಭ್ರಮಿಸುತ್ತಾರೆ. ವಿಜಯದಶಮಿ ಹಬ್ಬದಂದು ಗೊಂಬೆಗಳ ತೆಗೆಯಲಿದ್ದು ನಿತ್ಯವೂ ಭಜನೆಯಲ್ಲಿ ಪಾಲ್ಗೊಳ್ಳುವವರಿಗೆ ವಿಶೇಷ ರೀತಿಯ ಪ್ರಸಾದ ಮತ್ತು ಮುತ್ತೈದೆಯರಿಗೆ ಬಾಗಿನ ಕೊಡುವ ಪದ್ಧತಿಯನ್ನ ರೂಢಿಸಿಕೊಂಡು ಬರ್ತಿದ್ದಾರೆ. 50 ಬಗೆಯ ಗೊಂಬೆಗಳಿಗೆ ವೈಶಿಷ್ಟ್ಯತೆ. ದಸರಾ ಹಬ್ಬದ ಪ್ರಾರಂಭದ ದಿನವೇ ಮನೆಯಲ್ಲಿ ಕೂರಿಸುವ ಒಂದೊಂದು ಬೊಂಬೆಗಳು ಒಂದೊಂದು ರೀತಿಯ ವಿಶೇಷ ಇತಿಹಾಸದ ಕಥೆಗಳನ್ನು ಹೇಳುತ್ತವೆ. ನಮ್ಮ ಸಂಸ್ಕೃತಿ, ಧಾರ್ಮಿಕ ಪರಂಪರೆ, ಸಾಹಿತ್ಯ, ಆಚರಣೆ, ವೈಚಾರಿಕತೆ, ವಿಜ್ಞಾನ, ಪೌರಾಣಿಕ ಕತೆ, ಕೃಷಿ, ಚಂದ್ರಯಾನ 3, ಸನಾತನ ಧರ್ಮ, ಹೀಗೆ ವಿಷಯ ಮತ್ತು ಪ್ರಸ್ತುತ ವಿದ್ಯಮಾನಕ್ಕೆ ತಕ್ಕಂತೆ ಗೊಂಬೆಗಳನ್ನ ಸಿದ್ಧತೆ ಮಾಡಲಾಗಿದೆ. ಅಲ್ಲದೆ ನಮ್ಮ ನಾಡಿನ ಸಂಸ್ಕೃತಿ ಮತ್ತು ಐತಿಹಾಸಿಕದ ಇತಿಹಾಸ ಸಾರುವ ಗೊಂಬೆಗಳಿಗೆ ಪ್ರಮುಖ ಸ್ಥಾನ ನೀಡಲಾಗಿದೆ. ಹೆಣ್ಣು ಮಕ್ಕಳಿಗೆ ದಸರಾವೇ ವಿಶೇಷ. ನವರಾತ್ರಿಯು ಹೆಣ್ಣು ಮಕ್ಕಳಿಗೆ ಇಷ್ಟವಾಗುವ ಹಬ್ಬ. ಮಹಿಳೆಯರು 9 ದಿನವೂ 9 ರೀತಿಯ ಬಣ್ಣ ಬಣ್ಣದ ಉಡುಗೆ ತೊಟ್ಟು ಸಂಭ್ರಮಿಸುವ ವಿಶೇಷ ಹಬ್ಬ. ಪ್ರತಿದಿನ ಬನ್ನಿಮರ ಸೇರಿದಂತೆ ನಾನಾ ದೇವಸ್ಥಾನಗಳಿಗೆ ಬೆಳಗಿನ ಜಾವವೇ ತೆರಳಿ ಪೂಜೆ ಮಾಡುವುದೇ ವಿಶೇಷ. ಮನೆಗಳಲ್ಲಿ ಗೊಂಬೆ ಕೂರಿಸಿ ಸಿಂಗಾರ ಮಾಡಿ ಹಬ್ಬದ ಸಂಭ್ರಮ ಹೆಚ್ಚಿಸುತ್ತಾರೆ. ಗೃಹಿಣಿಯರು ತವರಿನಿಂದ ತಂದ ಗೊಂಬೆಗಳನ್ನ ಇಟ್ಟು ಪೂಜಿಸುವುದು ವಿಶೇಷವಾಗಿ ಕಾಣಿಸಲಿದೆ. ದಸರಾ ವೈಭವದ ಚಿತ್ರಣ ಆಕರ್ಷಣೀಯ. ವೈಭವಯುತ ದಸರಾವನ್ನ ಜಂಬೂ ಸವಾರಿ, ಕೀಲು ಕುದುರೆ, ಜಾನಪದ ಕಲಾ ತಂಡಗಳ ಮೆರವಣಿಗೆ ಸೇರಿದಂತೆ ಹಲವು ದಸರಾ ಹಬ್ಬದ ಪ್ರಾತ್ಯಕ್ಷಿಕತೆಯನ್ನ ಚಿತ್ರಿಸಿದ್ದು, ಇವುಗಳನ್ನ ನೋಡಲು ಊರಿನ ಅಕ್ಕಪಕ್ಕದ ಗ್ರಾಮದವರು ತಂಡೋಪತಂಡವಾಗಿ ಬಂದು ವೈಭವವನ್ನ, ಬೊಂಬೆ ಪ್ರದರ್ಶನವನ್ನ ನೋಡಿ ಆನಂದಿಸುತ್ತಿದ್ದಾರೆ. 1000ಕ್ಕೂ ಅಧಿಕ ಗೊಂಬೆಗಳ ಪ್ರದರ್ಶನ.
ರಾಮಾಯಣ, ಮಹಾಭಾರತ, ಬ್ರಹ್ಮೋತ್ಸವ, ಶ್ರೀನಿವಾಸ ಪದ್ಮಾವತಿ, ರೈತರ ದಿನಚರಿ, ರಾಮ ಪಟ್ಟಾಭಿಷೇಕ, ಸೀತಾರಾಮ ಕಲ್ಯಾಣ, ಕುಂಭಕರ್ಣ ಕಲ್ಯಾಣೋತ್ಸವ, ಶ್ರೀ ಸರಸ್ವತಿ ಶ್ರೀರಾಮ ಆಂಜನೇಯ ಗುಹೆ, ಶ್ರೀ ಅಷ್ಟಲಕ್ಷ್ಮಿ ಮದುವೆ ಸಂಭ್ರಮ, ಘಟೋತ್ಕಚ ನೃತ್ಯ ಪ್ರದರ್ಶನ, ಉಲಗ ಅಳಂದ ಪೇರುಮಾಳ, ಶ್ರೀಕೃಷ್ಣ ಲೀಲೆ, ನಮ್ಮೂರ ಶಾಲೆ, ಗಣಪತಿ, ಚಂದ್ರಯಾನ 3 ಬಿಂಬಿಸುವ 1000ಕ್ಕೂ ಅಧಿಕ ಗೊಂಬೆಗಳ ಮುಖ್ಯ ಶಿಕ್ಷಕ ರಮಾನಂದವರ ಮನೆಯಲ್ಲಿ ಅನಾವರಣಗೊಂಡಿವೆ. ನವರಾತ್ರಿ ಪ್ರಯುಕ್ತ ಗೊಂಬೆಗಳ ಪ್ರದರ್ಶನ ಪಾಡ್ಯಮಿಯಲ್ಲಿ ಪ್ರಾರಂಭವಾಗಿ ವಿಜಯದಶಮಿಗೆ ಮುಕ್ತಾಯ ಆಗಲಿದೆ. 9 ದಿನಗಳ ಕಾಲ ವಿಶೇಷ ಪೂಜೆ ಮತ್ತು ಭಜನೆ ಕಾರ್ಯಕ್ರಮ ಜರುಗಲಿದೆ. 1000ಕ್ಕೂ ಅಧಿಕ ಗೊಂಬೆಗಳ ರಕ್ಷಣೆ ಮತ್ತು ನಿರ್ವಹಣೆಯೇ ನಮಗೆ ದೊಡ್ಡ ಸವಾಲು. ನಮ್ಮ ದೇಶದ ಪರಂಪರೆ ಮತ್ತು ಸಂಸ್ಕೃತಿಯು ಗೊಂಬೆಗಳ ಮೂಲಕ ಅನಾವರಣಗೊಂಡಿವೆ. ಸುಮಾರು 150 ವರ್ಷಗಳಿಂದ ದಸರಾ ಹಬ್ಬಕ್ಕೆ ಗೊಂಬೆಗಳನ್ನ ಕೂರಿಸಲಾಗ್ತಿದೆ ಎಂದು ಗೃಹಿಣಿ ನಾಗಮಣಿ ತಿಳಿಸಿದರು. ನ್ಯೂಸ್ ಬ್ಯೂರೋ, Rajamudre News, ಧ್ವನಿ ನಿಮ್ಮದು, ಜಾಲ ನಮ್ಮದು.
ವರ್ಷದಿಂದ ದಸರಾ ಇದು ನಮ್ಮ ಮಾಮನವ್ರ ಕಾಲದಿಂದ ನಡೀತಾ ಇದೆ. ಆಮೇಲೆ ನಮ್ಮ ಯಜಮಾನರು ಅವರು ಕಂಟಿನ್ಯೂ ಮಾಡಿದರು. ನಮ್ಮ ಅತ್ತೆ, ನಮ್ಮ ಯಜಮಾನರು ಇದ್ದರು. ಅವ್ರಿಗೆ ನಾನು ಬಂದಾಗಲಿಂದ 50 ವರ್ಷ ಆಯಿತು. ನಾನು 5 ವರ್ಷದಿಂದ ಇಡ್ತಾಯಿದ್ದೀನಿ. ಇನ್ನು ಮುಂದಕ್ಕೆ ಸೊಸೆಯರು, ನಾನು ಇರೋವರೆಗೂ, ಆಮೇಲೆ ಮುಂದಕ್ಕೆ ಸೊಸೆಯರು ಮಾಡ್ಕೊಂಡು ಹೋಗ್ತಾರೆ. 10 ದಿನವೂ ಪೂಜೆ ಮಾಡ್ತೀವಿ. 10 ದಿನವೂ ಪ್ರಸಾದ ವಿನಿಯೋಗ.
ಭಜನೆ.
ಭಜನೆ ಮಾಡ ದೇವಿ ಹ್ಞೂ.
ಬ್ರಾಹ್ಮಣ ಸಂಘ ಭಜನೆ ಇದೆ. ಭಜನೆಗೆ ಬರ್ತಾರೆ. 4 ಗಂಟೆಯಿಂದ 5:30ವರೆಗೂ ಭಜನೆ ಮಾಡ್ತಾರೆ. ಆಮೇಲೆ ಪ್ರಸಾದ ವಿನಿಯೋಗ ಆಗುತ್ತೆ.
ತಮ್ಮ ಹೆಸರಮ್ಮ?
ನಾಗಮಣಿ.
ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿ ವರ್ಷ ನವರಾತ್ರಿ ಹಬ್ಬದಲ್ಲಿ ಇದು ರಮಾನಂದ ಮಾಸ್ಟ್ರ ಮನೆ. ಅವರು ಸುಮಾರು ದಿವಸಗಳಿಂದ ಈ ಬೊಂಬೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಪ್ರತಿ ವರ್ಷವೂ ಒಂದು ಹೊಸ ಹೊಸ ಥರ ಬೊಂಬೆಗಳನ್ನ ಕಲೆಕ್ಟ್ ಮಾಡಿ ಇಡ್ತಾರೆ. ಎಲ್ಲರಿಗೂ ನೋಡೋಕ್ಕೆ ಒಂದು ಚೆನ್ನ. ಪ್ರತಿನಿತ್ಯನೂ ಶೋಭಾನ್ ಲಕ್ಷ್ಮಿ ಭಜನೆ ಎಲ್ಲ ಮಾಡ್ತಾರೆ. ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಇದು ಬಾಗ್ನ ಎಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಈ ಬೊಂಬೆಗಳನ್ನ ನೋಡೋಕ್ಕೆ ಪ್ರತಿಯೊಬ್ಬರೂ ಪೇಪರಲ್ಲಿ ಬಂದಿತ್ತು, ಅದ್ರಲ್ಲಿ ಬಂದಿತ್ತು ಅಂತ ಎಲ್ಲರೂ ಬಂದು ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗ್ತಿರ್ತಾರೆ. ನಮಗೂ ಒಂಥರ ಸಂತೋಷ. ಈ ಮಣಿ ಈ ಸರಿ ಯಾವುದು ಬೊಂಬೆಗಳನ್ನ ಇಟ್ಟಿದ್ದೀರಾ, ಯಾವ್ದು ಕಲೆಕ್ಟ್ ಮಾಡಿದ್ದೀರಾ ಅಂತ ಕೇಳ್ತಾನೆ ಇರ್ತೀವಿ. ತುಂಬ ಚೆನ್ನಾಗಿ ಇದು ಬೊಂಬೆಗಳನ್ನೆಲ್ಲ ಇದು ಸ್ಟೆಪ್ ಸ್ಟೆಪ್ ಆಗಿ ತುಂಬ ಚೆನ್ನಾಗಿ ಇಟ್ಟಿರ್ತಾರೆ, ಅಲಂಕಾರ ಮಾಡಿರ್ತಾರೆ. ಮತ್ತು ನಮ್ಮ ಭಜನಾ ಸಂಘದವರು ಪ್ರತಿಯೊಬ್ಬರೂ ಪ್ರತಿನಿತ್ಯ ಬಂದು ಒಂದು ಹಾಡು, ಒಂದು ಭಜನೆ ಗೀತೆಗಳನ್ನೆಲ್ಲ ಹೇಳ್ಕೊಂಡು ಹೋಗ್ತೀವಿ. ಅವರು ತುಂಬ ಚೆನ್ನಾಗೆ ಸಹಕಾರ ಮಾಡ್ತಾರೆ. ಅಷ್ಟೇ.
ತಮ್ಮ ಹೆಸರಮ್ಮ?
ನನ್ನ ಹೆಸರು ಲಲಿತಾ.
ನಮಸ್ಕಾರ. ನಾವು ಮಂತ್ರಾಲಯದಿಂದ ಬಂದೀವಿ. ಇಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಮ್ಮ ಮನೆಯವರು ಪೂಜೆ ಮಾಡ್ತಾರೆ ಮತ್ತು ಅವರು ಇದು ಮ್ಯಾನೇಜರು ಅವರೇ. ಹೀಗಾಗಿ ನಾವು ಇಲ್ಲಿ ಬಂದು 10 ವರ್ಷ ಆಯಿತು. ಇಲ್ಲಿ ರಾಯರ ಸೇವೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನವರಾತ್ರಿಯಲ್ಲಿ ದಿನ ಒಬ್ಬೊಬ್ಬರ ಮನೇಲಿ ಹಾಡು ಹೇಳ್ತೀವಿ. ತುಂಬ ಚೆನ್ನಾಗಿ ನಡೀತಾ ಇದ್ದದ ದೇವರ ಅನುಗ್ರಹದಿಂದ.
ಇವ್ರ ಮನೆಯಲ್ಲಿ
ನಾವು
ನಾಗಮಣಿ
ಇವ್ರು ನಾಗಮಣಿಯವರು ಅಂತಂದು ಇವ್ರ ಮನೆಯಲ್ಲಿನೂ ಯಾವಾಗ್ಲೂ ಬರ್ತಾನೆ ಇರ್ತೀವಿ.
ಪ್ರತಿ ವರ್ಷ ಬರ್ತಾರೆ.
ಪ್ರತಿ ವರ್ಷವೂ ಎಲ್ಲರ ಮನೆಯಲ್ಲೂ ಮಾಡ್ತಾ ಇರ್ತೀವಿ. ಇವ್ರ ಮನೆಗೂ ಯಾವಾಗಲೂ ಬರ್ತಾ ಇರ್ತೀವಿ.
ಭಜನೆ ಮಾಡ್ತೀವಿ.
ಭಜನೆ ಮಾಡ್ತೀವಿ, ಹಾಡೋದು ಗೊಂಬೆಗಳೆಲ್ಲ ಹೇಳ್ತೀವಿ.
ಎಲ್ಲರ ಮನೇಲೂ ಬೊಂಬೆಗಳು ಕುಂಡಿಸ್ತಾರಾ?
ಹಾಂ,
ಹಾಂ,
ಎಲ್ಲರ ಮನೇಲೂ ಬೊಂಬೆಗಳು ಕುಂಡಿಸ್ತಾರಾ?
ಗೊಂಬೆಗಳು ಕೂಡಿಸ್ತಾರೆ ಇಲ್ಲಿ.
ಇಲ್ಲಿ ಏನು ವಿಶೇಷ ಇದೆ ಈ ಬೊಂಬೆಗಳು ಕುಂಡಿಸಿರೋದ್ರಲ್ಲಿ?
ಇದು ನವರಾತ್ರಿಯಲ್ಲಿ ಬೊಂಬೆಗಳದ್ದೇ ದೊಡ್ಡ ವಿಶೇಷ.
ಹಾಂ,
ವಿಶೇಷ ಅಂದ್ರೆ ಏನ್ರಿ, ತುಂಬ ಚೆನ್ನಾಗಿ.
ತಮ್ಮ ಹೆಸರಮ್ಮ?
ನನ್ನ ಹೆಸರು ರೋಹಿಣಿ, KV Rohini ಅಂತ.
ನಮಸ್ತೆ, ನಾನು ವೀಣಾ ತುಕಾರಾಮ್ ಅಂತ, ಇಲ್ಲೇ ವಾಸ ಆಗಿರೋ ಅಂಥವಳು. ನಮ್ಮ ಮನೆಯಲ್ಲಿನೂ 40 ವರ್ಷದಿಂದ ಗೊಂಬೆ ಕುಡಿಸ್ತಾ ಇದ್ದೀವಿ. ಇವರು ನಾಗಮಣಿ ಅಂತ ನನ್ನ ಕ್ಲೋಸ್ ಫ್ರೆಂಡು. ಇವ್ರ ಮನೆಗೆ ನಾವು ಪ್ರತಿ ವರ್ಷ ಲಕ್ಷ್ಮೀ ಶೋಭಾನೆ ಹೇಳಿಕ್ಕೆ ಬರ್ತಾ ಇದ್ದೀವಿ. ಇವ್ರ ಮನೆಯಲ್ಲಿ ತುಂಬ ಪುರಾತನ ಕಾಲದ ಗೊಂಬೆಗಳಿವೆ. ಇದನ್ನು ನೋಡೋದೇ ಒಂದು ವಿಶೇಷತೆ.
ಎಷ್ಟು ವರ್ಷದಿಂದ ಇವ್ರ ಮನೇಲಿ ಗೊಂಬೆಗಳನ್ನ ಕುಂಡಿಸ್ತಾ ಇದ್ದಾರಮ್ಮ?
ಆಗಲೇ ಒಂದು 50.
ಇವ್ರ ಮನೇಲಿ ತುಂಬ 100-150 ವರ್ಷದಿಂದ ಪುರಾತನ ಕಾಲದ ಗೊಂಬೆಗಳಿದೆ. ನಾವು ಇವ್ರ ಮನೆಗೆ ಬರ್ತಾ ಇದ್ದು 40-45 ವರ್ಷದಿಂದಲೂ.